Hi all, welcome back. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಸಾರಿ, ಸ್ವಲ್ಪ ಗಂಟ್ಲು ಕಟ್ಟಿದೆ, ವಾಯ್ಸ್ ಸ್ವಲ್ಪ ಕಡಿಮೆನೇ ಬರ್ತೈತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ಹೊಸಬ್ರು ಯಾರೆಲ್ಲ ನೋಡ್ತಾ ಇದ್ದೀರೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಶುರು ಮಾಡೋಣ. ಸೊ ಈ ವ್ಲಾಗ್ ಬಂದು ಒಂದು ಸ್ಪೆಷಲು ಮತ್ತು ಒಂದು ಖುಷಿ ವಿಚಾರ, ಗುಡ್ ನ್ಯೂಸು ಏನಿದೆ ಈ ವ್ಲಾಗಲ್ಲಿ, ಆ ಥರದ ಗುಡ್ ನ್ಯೂಸ್ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ನಮ್ಮ ಚಿಕ್ಕಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ, ಆ್ಯಕ್ಚುಲಿ ಅವರ ಸೊಸೆ ಈಗ ಕನ್ಸೀವ್ ಆಗಿದ್ದಾರೆ. ಅಂದರೆ ಈಗ ಇನ್ನೇನು ಸ್ವಲ್ಪ ದಿನದಲ್ಲಿ ಅವ್ರಿಗೆ ಡೆಲಿವರಿನೂ ಆಗುತ್ತೆ. ಸೊ ಈ ವ್ಲಾಗೋಸ್ಕರ ನಾನು ಯಾವ ವ್ಲಾಗು ಹಾಕಿಲ್ಲ, ಯಾಕಂದರೆ ಇದೇ ಹಾಕೋಣ ಫಸ್ಟು ಅಂಥೇಳಿ. ಸೊ ಇದು ಆಲ್ಮೋಸ್ಟು ನಾವು ಹೋಗಿದ್ದಿದ್ದು ಇನ್ನೇನು ಟೈಮ್ ಹತ್ರ ಇತ್ತಲ್ವ, ಆಗ ಊಟ ತಗೊಂಡು ಹೋಗಿದ್ದೆ ನಾನು, ನೋಡ್ಕೊಂಬರೋಣ ಅಂತ. ಇಲ್ಲಿ ನೋಡ್ಬೋದು ಐರಾ. ಸೊ ಆ ಮಗು ಬಂದು ಅವ್ರ ಮಗು, ಇದು ಅವ್ರ ಮನೆ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ಇವರಿಬ್ಬರು ಆಟ ಆಡ್ತಾ ಇದ್ದಾರೆ. ಸೊ ಇದೆಲ್ಲ ಆದಮೇಲೆ ಈಗ ಬರ್ತಾ ಇರೋ ಮುಂದಿನ ಕ್ಲಿಪ್ಪಿಂಗ್ಸಲ್ಲಿ ಪುಟ್ಟ ಒಂದು ಏನಂತಾರೆ ಬಾಸ್ ಅಂತಲೇ ಹೇಳೋದು. ಸೊ ಆಲ್ರೆಡಿ ಮಗು ಆಗಿದೆ, ಖುಷಿ ವಿಚಾರ ಅದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಸೊ ಅದೊಂದು ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಸ್ಪಿಟಲ್ಗೆ ಹೋಗಿದ್ದೆ, ಅಲ್ಲಿ ಏನು ಆಗಿತ್ತು ಅನ್ನೋದೊಂದು ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಮಗುನ ನೋಡ್ಕೊಂಬರೋಕ್ಕೆ. ಸೊ ಇಲ್ಲಿ ನೋಡ್ಬೋದು, ನನಗೆ ಫಸ್ಟು ಮಕ್ ಫಸ್ಟೇ ಮಕ್ಕಳಂದರೆ ತುಂಬ ಇಷ್ಟ. ಸೊ ಜಾಸ್ತಿ ಟೈಮ್ ಅಲ್ಲಿ ನೋಡೋಕ್ಕೆ ಬಿಟ್ಟಿಲ್ಲ ನಮಗೆ. ಆ್ಯಕ್ಚುಲಿ ಮನೆಗೂ ಹೋಗ್ತೀರಿ, ಹತ್ರ ಇರೋ ಕಾರಣಕ್ಕೆ ಹೋಗಲೇಬೇಕು. ಸೊ ದೂರ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ, ಲೇಟ್ ಆಗುತ್ತೆ ಹೋಗೋಕ್ಕೆ. ಬಟ್ ಇಲ್ಲಿ ಹತ್ರ ಇರೋದು ನಮ್ಮ ನಮಗೂ ಅವ್ರಿಗೆ ತುಂಬ ಹತ್ರನೇ. ಅದಕ್ಕೆ ಹೋಗಿ ನೋಡ್ಕೊಂಡು ಬಂದ್ರಿ ಹಾಸ್ಪಿಟಲಲ್ಲೇ. ಜ ಸೊ ಈ ವ್ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.